ಇನ್ನೊಂದು ಏನಂದ್ರೆ ನಮ್ಮೂರಿಗೆ ಎಲ್ಲ ಬಸ್ಸು ಸ್ಟಾಪ್ ಆಗ್ಯಾವ ಈಗ. ಕೊಪ್ಪಳ ಡಿಸ್ಟಿಕ್ ಕವಲೂರು. ಈ ರೋಡ್ ಏನಂದ್ರೆ ಹಂದ್ರಾಳ ರೋಡ್. ನಾವು ಕೊಪ್ಪಳ ಹೋಗ್ಬೇಕಂದ್ರೆ ಈ ರೋಡಿಗೆ ದಾಟ್ಕೊಂಡು ಹೋಗ್ಬೇಕು ನಾವು. ಇದು ಫಸ್ಟ್ನೇ ನಮ್ಮೂರಿಂದ ಹೊರ್ಗಡೆ ಬಂದ್ರೆ ಒಂದು ಹಳ್ಳ, ಎರಡು ಹಳ್ಳ ಬರ್ತಾವೆ. ಮೇನ್ ಹಳ್ಳ ಅವು ದೊಡ್ಡ ಹಳ್ಳವು. ಈ ಫಸ್ಟ್ನೇ ಹಳ್ಳ ಇದೆ, ಹೆಂಗೈತೆ ನೋಡ್ರಿ ಇದು. ಮೊದಲನೇ ಹಳ್ಳ ಇದೆ. ನಮ್ಮೂರಿಂದ ಹೊರಗಡೆ ಬಂದ್ವಿ ಅಂದ್ರೆ ಫಸ್ಟ್ ಹಳ್ಳ ಇದೆ. ಇದಾದಮೇಲೆ ಇನ್ನೊಂದು ಹಳ್ಳ ಬರುತ್ತೆ. ಇದು ಯಾವ ಪರಿಸ್ಥಿತಿ ಆಗೈತಿ ನೋಡ್ರಿ ನೀವು. ಎಲ್ಲ ಒಡ್ಕೊಂಡು ತೆಗ್ಗೆಲ್ಲ ಬಿದ್ದು ಎಲ್ಲ ಹಾಳಾಗಿ ಹೋಗೈತಿ ಇದು ರೋಡು. ಆಮ್ಯಾಕ ಎರಡನೇ ಹಳ್ಳ ಬರುತ್ತೆ, ಅದನ್ನ ನೋಡ್ರಿ. ಇದಂತೂ ಫುಲ್ ಒಡ್ಕೊಂಡೆಲ್ಲ ಹಾಳಾಗೋಗೈತಿ. ಇಲ್ಲಿಂದ ಬಸ್ ಬರ್ತಿದ್ದು ನಮ್ಮೂರಿಗೆ. ಇವಾಗ ಈ ಹಳ್ಳ ಈ ಥರ ಆಗಿರೋದ್ರಿಂದ ಬಸ್ ಸ್ಟಾಪ್ ಆಗ್ಯಾವ. ಇನ್ನೊಂದು ಏನಂದ್ರೆ ನಮ್ಮೂರಿಗೆ ಎಲ್ಲ ಬಸ್ಸು ಸ್ಟಾಪ್ ಆಗ್ಯಾವ ಈಗ. ಯಾಕಂದ್ರೆ ಈ ಥರ ರೋಡ್ ಇರೋದಕ್ಕೆ ಇರೋ ಬರೋ ಬಸ್ ಎಲ್ಲ ಸ್ಟಾಪ್ ಆಗ್ಯಾವ. ರೋಡ್ ರೆಡಿ ಆದಮೇಲೆ ಬಸ್ ಸ್ಟಾರ್ಟ್ ಆಕ್ಕವು ಅಂತಂದು ಹೇಳಾಕತ್ತಾರ. ಇವಾಗ ಬಸ್ ಸ್ಟಾಪ್ ಆಗಿ ಒಂದು 3 to 4 days ಆತು. ಯಾವ ಬಸ್ಸು ಬರಾತಿಲ್ಲ ನಮ್ಮೂರಿಗೆ. ಇದು ಎರಡನೇ ಹಳ್ಳ ನೋಡ್ರಿ ಹೆಂಗೈತಿ. ಇಲ್ಲಿ ನೋಡ್ರಿ, ಹೊಡ್ಕೊಂಡು ಹೋಗೈತೆಲ್ಲ ಫುಲ್. ಒಂದು ಗಾಡಿ ಬರೋಕನ ಆಗಲ್ಲ ಇದು. ಬೈಕ್ ಬಿಟ್ರೆ ಮತ್ತೇನು ಬರೋಕ್ಕಾಗಲ್ಲ ಇದ್ರಾಗ. ಈ ಥರ ಆಗೈತಿ. ಇದನ್ನು ಒಂದು ಸರಿ ರಿಪೇರಿ ಮಾಡಿಸಿದ್ರಂತ, ಎಷ್ಟೋ ಲಕ್ಷ ಖರ್ಚಾಗೈತೆ ಅಂತ. ಬಟ್ ಮತ್ತೆ ಹೊಡ್ಕೊಂಡು ಹಂಗೆ ಆಗೈತೆ ಅದು. ನೋಡ್ರಿ ಇಲ್ಲಿ ಯಾವ ರೇಂಜಿಗೆ ಆಗೈತಿ. ಭಾಳ ಸಣ್ಣ ವಿಡಿಯೋ ಮಾಡೀನಿ ಇದನ್ನು.